ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಬ್ಬಕ್ಕೆ ನಾನು ಹೋಳಿಗೆ ಮಾಡೋಣ ಅಂತ ಕಡಲೆಬೇಳೆ ತಗೊಂಡಿದ್ದೀನಿ, ಜೊತೆಗೆ ತೊಗರಿಬೇಳೆ ಮತ್ತು ತೆಂಗಿನಕಾಯಿ ಅದನ್ನು ಚೆನ್ನಾಗಿ ಹುರಿದು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಫ್ಲೇವರಿಗೆ ಏಲಕ್ಕಿ ತಗೊಂಡಿದ್ದೀನಿ, ಸ್ವೀಟಿಗೆ ಬೆಲ್ಲ ಮತ್ತು ಖರ್ಜೂರ ತಗೊಂಡಿದ್ದೀನಿ. ಇನ್ನು ಹಿಟ್ಟು, ಮೈದಾ ಹಿಟ್ಟು ತಗೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಕುಕ್ಕರ್ ತಗೊಂಡು ಕುಕ್ಕರಿನ ಒಳಗೆ ಕಡಲೆಬೇಳೆ, ತೊಗರಿಬೇಳೆ ಎಲ್ಲವನ್ನು ಹಾಕಿ 3-4 ಸಲ ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ 2-3 ವಿಷಲ್ ಕೂಗಿಸಬೇಕು. ಒಮ್ಮೊಮ್ಮೆ 4 ವಿಷಲಾದರೂ ಕೂಗಿಸಬೇಕಾಗ್ತದೆ. ನೋಡಿ, ಇವಾಗ ಕಾಳು ಬೆಂದಿದೆ. ಈ ಬೆಂದ ಕಾಳನ್ನು ಒಂದು ಜಾರ್ ತಗೊಂಡು ಜಾರಿನ ಒಳಗೆ ಎಲ್ಲವನ್ನು ಹಾಕಿಕೊಳ್ಬೇಕು. ಕಾಳು ಬಿಸಿ ಇರುವಾಗ ಜಾರಿನ ಒಳಗೆ ಹಾಕ್ಕೊಳ್ಬೇಡಿ, ಸ್ವಲ್ಪ ತಣ್ಣಗೆ ಆದಮೇಲೆ ಹಾಕಿಕೊಳ್ಳಿ. ಇನ್ನು ಇದರ ಒಟ್ಟಿಗೆ ಪೌಡರನ್ನು ಹಾಕಿಕೊಳ್ತಿದ್ದೀನಿ, ತೆಂಗಿನಕಾಯಿ ಪೌಡರು ಜೊತೆಗೆ ಸಿಪ್ಪೆ ತೆಗೆದಿಟ್ಟು ಅದರ ಖರ್ಜೂರ ಹಾಕಿಕೊಂಡಿದ್ದೀನಿ. ಇನ್ನು ಸಿಪ್ಪೆ ತೆಗೆದು ಇಟ್ಕೊಂಡ ಏಲಕ್ಕಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಜೊತೆಗೆ ಸ್ವಲ್ಪ ಬೆಲ್ಲ, ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಇವಾಗ ಗ್ರೈಂಡ್ ಮಾಡಿದ ಮೇಲೆ ಹಿಟ್ಟು ಚೆನ್ನಾಗಿ ಈ ಥರ ಸಾಫ್ಟಾಗಿ ಬಂದಿದೆ. ಈ ಹಿಟ್ಟನ್ನು ಹೂರಣ ತಯಾರಿ ಮಾಡಿಕೊಳ್ಳೋಣ. ಈ ಹಿಟ್ಟನ್ನು ಒಂದೊಂದು ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲ ಹಿಟ್ಟನ್ನು ನಮಗೆ ಎಷ್ಟು ದೊಡ್ಡ ಸೈಜು ಹೋಳಿಗೆ ಬೇಕೋ ಅಷ್ಟು ದೊಡ್ಡ ಸೈಜಿಗೆ ಉಂಡೆ ಮಾಡಿಟ್ಕೊಳ್ಬೇಕು. ಇನ್ನು ಮೈದಾ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಅದಕ್ಕೆ ಅರಿಶಿನ ಹಾಕಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪವೇ ನೀರಾಕಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತಾ ಇರಬೇಕು. ಹಿಟ್ಟು ಸಾಫ್ಟ್ ಬರುವ ತನಕ ನಾದಿಕೊಳ್ಬೇಕು. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ಇವಾಗ ಹೋಳಿಗೆ ಮಾಡುವ ರೀತಿಯನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಹಿಟ್ಟನ್ನು ಸ್ವಲ್ಪ ಮೈದಾ ಹಿಟ್ಟನ್ನು ತಗೊಂಡು ಸ್ವಲ್ಪ ಅದನ್ನು ಸ್ಪ್ರೆಡ್ ಮಾಡಿ ಇವಾಗ ಅದರ ಮಧ್ಯಕ್ಕೆ ಹೂರಣ ಇಟ್ಟು ಸುತ್ತಲೂ ಕವರ್ ಮಾಡ್ಕೋಬೇಕು.
ಹೀಗೆ ಸುತ್ತಲೂ ಕವರ್ ಮಾಡಿಕೊಂಡು ಅದನ್ನು ಸ್ವಲ್ಪ ಎಣ್ಣೆ ಕೈಯಲ್ಲಿ ಸ್ವಲ್ಪ ಎಣ್ಣೆ ಮಾಡಿಕೊಂಡು ಅದನ್ನು ನಿಧಾನಕ್ಕೆ ಸ್ವಲ್ಪ ತಟ್ಟಬೇಕು. ಈ ಥರ ಅದು ರೌಂಡ್ ಶೇಪ್ ಬರುವ ಹಾಗೆ ಸ್ಪ್ರೆಡ್ ಮಾಡ್ಕೋಬೇಕು. ಹೋಳಿಗೆಯನ್ನು ತಟ್ಟುವಾಗ ಸ್ವಲ್ಪ ನಿಧಾನಕ್ಕೆ ಸಾಫ್ಟಾಗಿ ತಟ್ಟಬೇಕು. ಇವಾಗ ನೋಡಿ, ಒಂದು ಸೈಡು ಹೋಳಿಗೆ ಬೆಂದಿದೆ. ಹೋಳಿಗೆ ಕಲರ್ ಚೆನ್ನಾಗಿದೆ, ನೋಡಲಿಕ್ಕೆ ಕೂಡ ಚೆನ್ನಾಗಿದೆ, ತಿನ್ನಲಿಕ್ಕೆ ಕೂಡ ಚೆನ್ನಾಗಿರುತ್ತೆ. ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಮಾಡೋದ್ರಿಂದ ರುಚಿ ಕೂಡ ಚೆನ್ನಾಗಿರುತ್ತೆ. ಅದರೊಟ್ಟಿಗೆ ಕಾಯಿ ಕೂಡ ಸೇರಿಸಬೇಕು, ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಹೀಗೆ ನಿಧಾನಕ್ಕೆ ಹೋಳಿಗೆಯನ್ನು ಎರಡೂ ಬದಿ ಕೂಡ ಕಡಿಮೆ ಫ್ಲೇಮಲ್ಲಿ ಬೇಯಿಸಬೇಕು. ಇವಾಗ ಹೋಳಿಗೆ ಚೆನ್ನಾಗಿ ಬೆಂದಿದೆ. ಇದು ಮೊದಲೇ ಬೇಯಿಸಿಟ್ಟುಕೊಂಡ ಹೋಳಿಗೆ. ನನ್ನ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. Thank you friends.